ಎಲ್ಲರಿಗೂ ನಮಸ್ಕಾರ, ಶರಣು ಶರಣಾರ್ಥಿಗಳು. ಸೊ ಫ್ರೆಂಡ್ಸ್, ಮೊದಲನೇದಾಗಿ ಎಲ್ಲರಿಗೂ the royal I G YouTube ಚಾನಲ್ಗೆ ಸ್ವಾಗತ. ಸೊ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಸೀರಿಯಲ್ ಆಡಿಷನ್ ಇನ್ಫಾರ್ಮೇಷನ್ ತೊಗೊಂಡು ಬಂದಿದ್ದೀನಿ. ಸೊ ಯಾರು ಮಾಡ್ತಾರೆ, ಎಲ್ಲಿ ಮಾಡ್ತಾರೆ, ಹೇಗೆ ಮಾಡ್ತಾರೆ ಎಲ್ಲವನ್ನ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ because ನಾವು ಹಾಕುವಂಥ ವಿಡಿಯೋ ಫಸ್ಟ್ ನೀವೇ ನೋಡ್ಬೋದು. ಸೊ ಬನ್ನಿ, ತಡ ಮಾಡದೆ ಈ ವಿಡಿಯೋನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಬನ್ನಿ ಹಾಗಾದ್ರೆ ಈ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಈ ಒಂದು ಆಡಿಷನ್ ಕ್ಯಾಸ್ಟಿಂಗ್ ಮಾಡ್ತಾ ಇರೋದು ಎ ಟು ಕ್ಯಾಸ್ಟಿಂಗ್ ಹೌಸ್ ಅಂತ ಹೇಳಿ. ಸೊ ಈ ಒಂದು ಸೀರಿಯಲ್ ಕನ್ನಡ ಸೀರಿಯಲ್ ಆಗಿರುತ್ತೆ, ಉದಯ ಟಿವಿಯಲ್ಲಿ ಪ್ರಸಾರ ಆಗುತ್ತೆ. ಸೊ ಅದಕ್ಕೋಸ್ಕರ ಆಡಿಷನ್ ಮಾಡ್ತಾ ಇದ್ದಾರೆ. ಹೀರೋ ಹಾಗೆ ಹೀರೋಯಿನ್ಗೋಸ್ಕರ ಆಡಿಷನ್ ಮಾಡ್ತಾ ಇದ್ದಾರೆ, ಮೇನ್ ರೋಲ್ಗೋಸ್ಕರ ಆಡಿಷನ್ ಮಾಡ್ತಾ ಇದ್ದಾರೆ. ಸೊ ಯಾರಿಗೆಲ್ಲ ಹೀರೋ ಹೀರೋಯಿನ್ ಆಗಬೇಕು ಅಥವಾ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇದೆ ಅನ್ನೋರು ಆಡಿಷನ್ ಕೊಡ್ಬೋದು. ಸೊ ಹೀರೋ ಬಂದ್ಬಿಟ್ಟು twenty to twenty six years ಒಳಗಡೆ ಇರಬೇಕು, ಇಪ್ಪತ್ತರಿಂದ ಇಪ್ಪತ್ತಾರು ವರ್ಷದ ಒಳಗಿರ್ಬೇಕು, ಓಕೆನಾ? ಸೊ ಹಾಗೆ ಹೀರೋಯಿನ್ ಬಂದ್ಬಿಟ್ಟು eighteen to twenty two years, ಹದಿನೆಂಟರಿಂದ ಇಪ್ಪತ್ತೆರಡು ವರ್ಷದ ಒಳಗಿದ್ದರೆ ನೀವು ಕೂಡ ಆಡಿಷನ್ ಕೊಡ್ಬೋದು ಆರಾಮಾಗಿ. ಆ್ಯಂಡ್ ಈ ಒಂದು ನಂಬರ್ ಕೊಟ್ಟಿದ್ದಾರೆ ಇಲ್ಲಿ, ಈ ಒಂದು ನಂಬರ್ಗೆ ನಿಮ್ಮ ಇನ್ಫಾರ್ಮೇಷನನ್ನು ಸೆಂಡ್ ಮಾಡಿ ಬಿಡಿ. ನಂಬರನ್ನು ನೋಟ್ ಮಾಡ್ಕೊಳ್ಳಿ, double nine one six seven nine seven nine nine two, ಓಕೆನಾ? ಸೊ ಇನ್ನೊಂದು ಸರಿ ಕೇಳ್ ಹೇಳ್ತೀನಿ, ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ, double nine one six seven nine seven nine nine two. ಈ ನಂಬರ್ಗೆ ನಿಮ್ಮ ಆಡಿಷನ್ ವಿಡಿಯೋ ಇರ್ಬೋದು, ಹಾಗೆ ನಿಮ್ಮ ಫೋಟೋಸ್ ಇರ್ಬೋದು, ಹಾಗೆ ನಿಮ್ಮ ಇನ್ಫಾರ್ಮೇಷನ್ ಇರ್ಬೋದು, ಸೆಂಡ್ ಮಾಡಿಬಿಟ್ಟು ಬಿಟ್ಬಿಡಿ. ಅವರು ನಿಮಗೆ, ನೀವು ಸೆಲೆಕ್ಟ್ ಆದರೆ ಅವ್ರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಅಥವಾ ರಿಪ್ಲೈ ಮಾಡ್ತಾರೆ. ಸೊ ಈ ಒಂದು ಸೀರಿಯಲ್ ಏನೋ ಆಡಿಷನ್ ಇನ್ಫಾರ್ಮೇಷನ್ ಇಷ್ಟ ಆಗಿತ್ತು. ಸೊ ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಹೊಸ ಸೀರಿಯಲ್ನ ಆಡಿಷನ್ ಇನ್ಫಾರ್ಮೇಷನ್. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು.